ಹೆಚ್ಚು ಹೊಣೆಗಾರಿಕೆಯಿಂದ ಕಾರ್ಯನಿರ್ವಹಿಸಬೇಕು ಎಂಬ ನಿರೀಕ್ಷೆಯಲ್ಲಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ಸಾರ್ವಜನಿಕ ಸೇವೆಯಲ್ಲಿ ನಿರ್ಲಕ್ಷ್ಯ ಮೂಡುತ್ತಿರುವ ಬೆಳವಣಿಗೆ ಕಂಡುಬಂತು. ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಬೆಳಗ್ಗೆ ಹತ್ತು ನಲವತ್ತಾರು ಗಂಟೆಯಾದರೂ ಸಹ ಯಾರೊಬ್ಬ ಅಧಿಕಾರಿಯೂ ಕೂಡ ಗ್ರಾಮ ಪಂಚಾಯಿತಿ ಕಚೇರಿಯ ಕಡೆ ಹಾಜರಾಗಿರಲಿಲ್ಲ. ಈ ಬಗ್ಗೆಯಾಗಿ ಸ್ಥಳೀಯ ಗ್ರಾಮಸ್ಥರು ಮತ್ತು ಕಾರ್ಯದರ್ಶಿಯ ನಿರೀಕ್ಷೆಯಲ್ಲಿ ಬಂದಿರುವ ಸಾರ್ವಜನಿಕರು ತೀವ್ರ ಅಸಹನೆ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿಗಳೆಂದರೆ ಜನತೆಗೆ ನೇರವಾಗಿ ಸೇವೆ ನೀಡುವ ಅತಿ ಮುಖ್ಯ ಮಟ್ಟದ ಆಡಳಿತಾಂಗ. ಆದರೆ ಇಲ್ಲಿ ಸಿಬ್ಬಂದಿಯು ಸಮಯ ಪಾಲನೆ ಮತ್ತು ಕರ್ತವ್ಯ ನಿರತೆಯಲ್ಲಿ ತೊಡಗಿಲ್ಲ ಎಂಬುದರಿಂದ ಸಾರ್ವಜನಿಕ ಕೆಲಸಗಳು ವಿಳಂಬವಾಗುತ್ತಿವೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಹಾಜರಾತಿ ದಾಖಲೆಗಳ ಪರಿಶೀಲನೆಯಾಗಲಿ, ಸಾರ್ವಜನಿಕರಿಂದ ದಾಖಲಾಗುವ ಅರ್ಜಿ ವಿನಂತಿಗಳ ಸ್ವೀಕಾರವಾಗಲಿ ಎಲ್ಲವೂ ಅರ್ಧ ಮಾರ್ಗದಲ್ಲಿ ನಿಂತಿವೆ. ಕಾಲಕಾಲಕ್ಕೆ ಇಂಥ ಸಂದರ್ಭದಲ್ಲಿ ಸಾರ್ವಜನಿಕರ ಸಮಯ ಮತ್ತು ಸಹನೆಯು ನಷ್ಟವಾಗುತ್ತಿದೆ. ನಿಯಮಿತ ಸಮಯಕ್ಕೆ ಅಧಿಕಾರಿಗಳು ಕಚೇರಿಗೆ ಬಂದು ಸೇವೆ ಸಲ್ಲಿಸಬೇಕು. ಗ್ರಾಮ ಮಟ್ಟದ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ದೊರೆಯಬೇಕಾದರೆ ಅಧಿಕಾರಿಗಳ ಲವಲವಿಕೆ ಅಗತ್ಯ ಎಂದು ಸ್ಥಳೀಯರು ಕೇಳಿಕೊಂಡಿದ್ದಾರೆ.